ಜಂಪ್ ಬಂದಂಗಾಯಿತು. ಆ ಜಂಪ್ ಬಂದಾಗ ಅವನಿಗೆ ಒಂದು ಬಿಳೆ ಆನೆ ಬಂದಂಗಾಯಿತು. ಆ ಬಿಳೆ ಆನೆ ನೋಡಿಬಿಟ್ಟು ಐರಾವತ, ಇಂದ್ರನ ಐರಾವತ ಥರ ಇದೆ ಅಂದ್ಕೊಂಡು ಆಸೆ ಪಟ್ಕೊಂಡು ಹತ್ತಿರ ಹೋಗಿ ಮುಟ್ಟಕ್ಕೆ ಹೋದ. ಅವನು ಹಿಂಗೆ ಮುಟ್ತಾ ಇದ್ದಂಗೆ ಅದ ಮೇಲೆ ಹಾರೋಕ್ಕೆ ಶುರು ಆಯಿತು. ಇವನು ಹೆದರ್ಕೊಂಡು ಅದು ಬಾಲ ಹಿಡ್ಕೊಂಡ್ಬಿಟ್ಟ. ಆ ಬಾಲದ ಜೊತೆಗೆ ಮೇಲೆ ಹೋದ. ಮೇಲೆ ಹೋಗಿ ನೋಡ್ತಾನೆ, ಏನು ಎಲ್ಲಿ ನೋಡ್ದಲ್ಲೆಲ್ಲ ಮುತ್ತು, ರತ್ನ, ವಜ್ರ, ವೈಡೂರ್ಯ ಎಲ್ಲ ಬಂಗಾರ ಹಂಗಂಗೆ ಬಿದ್ದಿದೆ. ಎಲ್ಲ ಏನು ಎರಡು ಜೋಬು ತುಂಬ್ಕೊಂಡ್ಬಿಟ್ಟ, ಇರೋ ಚೀಲನು ತುಂಬ್ಕೊಂಡ. ಆಮೇಲೆ ಮತ್ತೆ ಆನೆ ಜೊತೆಗೆ ಮತ್ತೆ ಕೆಳಗಡೆ ಬಂದ. ಅಷ್ಟೊತ್ತಿಗೆ ಕಣ್ಣು ಬಿಟ್ಟು ನೋಡ್ದ, ಏನು ವೈಭವ ಅಂತಂದು. ಅಷ್ಟೊತ್ತಿಗೆ ಊರವ್ರಿಗೆಲ್ಲ ಹೇಳ್ದ, ಹಿಂಗಿದೆ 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 ಅಂತ. ಊರು ಜನ ಎಲ್ಲರೂ ಬಂದುಬಿಟ್ರು. ಮರುದಿವ್ಸ ಮತ್ತೆ ಆನೆ ಬಂದಾಗ ಇವನು ಆನೆ ಹಿಡ್ಕೊಂಡ, ಇವನ ಕಾಲನ್ನ ಅವ್ರು ಹಿಡ್ಕೊಂಡ್ರು, ಇನ್ನೊಬ್ರ ಕಾಲು ಇನ್ನೊಬ್ರು ಹಿಡ್ಕೊಂಡ್ರು. ಹಿಂಗೆ ಊರವರೆಲ್ಲ ಒಬ್ರ ಕಾಲು ಒಬ್ರ ಕಾಲು ಹಿಡ್ಕೊಂಡು ಮೇಲೆ ಈ ಗಾಳಿಪಟ ಪತಂಗ ಹಾರಿಸ್ದಂಗೆ ಎಲ್ಲರೂ ಮೇಲೆ ಹೋಗೋಕೆ ಶುರು ಮಾಡಿದರು. ಅಷ್ಟೊತ್ತಿಗೆ ಸುಮ್ಮನೆ ಇರೋದು ಬಿಟ್ಟು ಕೆಳಗಡೆ ಅವ್ನು ಹೇಳ್ದ, ಏ ಎಷ್ಟು ಬಂಗಾರದಪ್ಪ ಅಲ್ಲಿ ಮೇಲೆ ಅಂತಂದು. ಇಷ್ಟಂತ ಕೈ ಬಿಟ್ಟು ಹೇಳ್ದ, ಕೆಳಗಡೆ ಧಪ್ ಅಂತ ಎಲ್ಲರೂ ಬಿದ್ದುಬಿಟ್ರು. ಇದು ಹೆಂಗಂತಂದರೆ ಆಸೆ ಎಂಬುದು ಭವದ ಬೀಜ ಅಂತ ಈಗ ಇಬ್ಬರು ಅಕ್ಕವರು ಅಣ್ಣವರು ಹೇಳಿದ್ರಲ್ಲ, ಈ ಶರಣ ಗೋಷ್ಠಿಯಲ್ಲಿ ಇದು ಭಾಳ ಅತ್ಯಂತ ಇವತ್ತಿಗೆ ಅತ್ಯಂತ ಬೇಕಾದಂಥ ಒಂದು ವಚನವನ್ನು ಆರಿಸಿದ್ದಾರೆ ಅಂತ ಹೇಳ್ಬೋದು. ಯಾಕಂತಂದರೆ ಆಸೆ ದುಃಖಕ್ಕೆ ಮೂಲ ಕಾರಣ ಅಂತ ಬುದ್ಧ ಹೇಳ್ದ. ಆದರೆ ನಮ್ಮ ಶರಣರು ಆಸೆ ಭವದ ಬೀಜ ಅಂತಾರೆ. ಬೀಜ ನೋಡೋಕೆ ಇಷ್ಟೇ ಇರ್ತದ, ಅದರೊಳಗೆ ಇಷ್ಟು ದೊಡ್ಡ ಮರ ಆಗ್ತದೆ ಅನ್ನೋದು ಯಾರಿಗೂ ಕಲ್ಪನೆ ಇರೋದಿಲ್ಲ. ಅದು ಬಿತ್ತು ಅಂತಂದರೆ ಮುಂದೆ ದೊಡ್ಡದಾಗಿ ಬೆಳೀತದೆ. ಈ ಆಸೆ ಬೀಜ ಅನ್ನೋದು ಬಿತ್ತು ಅಂತಂದರೆ ನಾವು ಈ ಭವಬಂಧನದಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ. ಭವಸಾಗರವನ್ನು ದಾಟೋದು ಮರ್ತು ಬಿಟ್ಟು ಅದರೊಳಗೆ ಕಾಲು ಕಿತ್ತ ಸಿಕ್ಕಾಕೊಂಡು ನರಳಾಡಿ ನರಳಾಡಿ ಹೋಗ್ತೀವಿ. ಹಾಗಾಗಿ ಅವಳು ಹೇಳ್ತಾರೆ, ಕೃತ್ಯ ಕಾಯಕವಿಲ್ಲದು ಭಕ್ತರಲ್ಲ ಅಂತ. ಸತ್ಯ ಶುದ್ಧವಿಲ್ಲದದು ಕಾಯಕವಲ್ಲ, ಆಸೆ ಎಂಬುದು ಭವದ ಬೀಜ, ಆಸೆ ಎಂಬುದು ಭವದ ಬೀಜ, ನಿರಾಸೆ ಎಂಬುದು ನಿತ್ಯ ಮುಕ್ತಿ, ಉರಲಿಂಗ ಪೆದ್ದಿಗಳರಸರಲ್ಲಿ ಸದರವಲ್ಲ ಕಾಣವ್ವ. ಇಲ್ಲಿ ಕೃತ್ಯ, ಕಾಯಕ, ಕರ್ಮ ಈ ಮೂರು ಪದಗಳು ಕೇಳೋಕ್ಕೆ ಒಂದೇ ಅನಿಸುತ್ತೆ, ಆದರೆ ಅದು ಒಂದೇ ಅಲ್ಲ, ಅಜಗಜಾಂತರವಾದಂಥ ಅರ್ಥ ಇದೆ. ಈ ಕೃತ್ಯ ಅಂದರೆ ಕೆಲಸ, ಅದನ್ನ ಪ್ರತಿನಿತ್ಯ ಹೊಟ್ಟೆಪಾಡಿಗೆ ನಾವು ಹೊಟ್ಟೆಗೆ ಇದಕ್ಕೆ ಬೇಕಾಕೆ ಬಟ್ಟೆಗೆ ಮನೆಗೆ ಅಂತ ಕೆಲಸ ಎಲ್ಲರೂ ಮಾಡ್ತಾರೆ. ಅದು ಮಾಡುವಾಗ ಏನಾಗುತ್ತೆ, ಲಂಚ, ವಂಚನೆ, ಮೋಸ ಎಲ್ಲ ಬರ್ತದೆ. ಲಾಭ ಮಾಡೋದ್ರ ಕಡೆಗೆ ಭಾಳ ಗಮನ ಇರುತ್ತೆ. ಇದನ್ನ ಈ ಕೆಲಸ ಮಾಡಿದ್ರೆ ಎಷ್ಟು ಬರ್ತದೆ ನನಗೆ ಅಂತ ಲೆಕ್ಕಾಚಾರ ಇರ್ತದೆ. ಆದರೆ ಈ ಕರ್ಮ ಅಂತ ಅನ್ನೋದಿದೆಯಲ್ಲ, ಅದರಲ್ಲಿ ಇರುವಂಥದ್ದು ಅದು ಕಾಯಕ.
ಕಾಯಕ ಅಂತಂದರೆ ನಮ್ಮ ಶರಣರು ಅತ್ಯಂತ ಅದ್ಭುತವಾದಂಥ ಪರಿಕಲ್ಪನೆ. ಯಾಕಂದರೆ ಆ ಪರಿಕಲ್ಪನೆಯಲ್ಲಿ ಇದು ಅತ್ಯಂತ ವಿರಳ, ವಿಶಿಷ್ಟ, ವಿನೂತನ. ಜಗತ್ತಿನಲ್ಲಿ ನೀವು ಯಾವುದೇ ಭಾಷೆಯಲ್ಲಿ ಕಾಯಕ ಅನ್ನೋ ಪದ ಇಲ್ಲ. ಕಾಯಕಕ್ಕೆ ಸಮನಾದಂಥ ಇಂಗ್ಲೀಷ್ ಪದ ಇಲ್ಲವೇ ಇಲ್ಲ. ವರ್ಕ್ is worship ಅಂತಾರೆ, ಆದರೆ ಕಾಯಕವೇ ಕೈಲಾಸ ಅನ್ನೋದು ಇಂಗ್ಲೀಷ್ನಲ್ಲಿ ಇಲ್ಲ. ಯಾಕೆ ಈ ಕಾಯಕ ಅತಿ ಪವಿತ್ರ ಆಗತ್ತೆ ಅಂದರೆ, ಕೆಲಸವನ್ನು ಆಧ್ಯಾತ್ಮೀಕರಣಗೊಳಿಸಿದರೆ, ನಾವು ಮಾಡೋ ಕೆಲಸವನ್ನು ನೀವು ಅಡುಗೆನೇ ಮಾಡಿರಿ, ಊಟಕ್ಕೆ ಬಡಿಸ್ರಿ, ಯಾವುದೇ ಮಾಡಿ, ಅದನ್ನು ನೀವು ಆಧ್ಯಾತ್ಮೀಕರಣಗೊಳಿಸಿದರೆ ಅದು ಕಾಯಕ ಆಗತ್ತೆ. ಅಂದರೆ ದೈವೀ ಸ್ವರೂಪವಾದಂಥ ಸಮಾಜಕ್ಕೆ ದಾಸನಾಗಿ ಮಾಡೋದು ಕಾಯಕ. ಇಡೀ ಸಮಾಜ ಅದು ದೇವರ ಸಮಾನ. ಆ ದೇವರ ಸಮಾನವಾದಂಥ ಈ ಸಮಾಜಕ್ಕೆ ದಾಸನಾಗಿ ದುಡಿಯೋದಿದೆಯಲ್ಲ, ಅದು ಕಾಯಕ. ಹಾಗಾಗಿ 12ನೇ ಶತಮಾನದ ಶರಣರು ಅವರು ಕಾಯಕವನ್ನು ಮಾಡಿದರು. ಅಷ್ಟೇ ಅಲ್ಲ, ಅವ್ರು ಹೇಳ್ತಾರೆ, ಆವ ಕಾಯಕ ಮಾಡಿದರೂ ಒಂದೇ ಕಾಯಕವಯ್ಯ, ಆವ ಕಾಯಕ ಮಾಡಿದರೂ ಒಂದೇ ಕಾಯಕವಯ್ಯ, ಆಸೆಯಾಗಲಿ ಕೃಷಿಯಾಗಲಿ ವಾಚಕ ವಾಣಿಜ್ಯ ಮಸಿಯಾಗಲಿ ಮಾಡುವಲ್ಲಿ ಹುಸಿ ಇಲ್ಲದಿರಬೇಕು ಅಂತ. ಅಂದರೆ ನೀವು ಕೆಲಸ ಅಂತ ತಗೊಂಡಾಗ, ನೌಕರಿ ಅಂತ ತಗೊಂಡಾಗ, ಒಬ್ಬ ಆಫೀಸರು, ಒಬ್ಬ ಚಪ್ರಾಸಿ, ಒಬ್ಬ ಡಾಕ್ಟ್ರು, ಅವ್ರಿಗೆ ನರ್ಸು ಅಥವಾ ಅವ್ರಿಗೆ ಆಯಾ ಅಂತ ಇರ್ತದೆ. ಹೀಗೆ ಮೇಲೆ ಕೆಳಗಡೆಗೆ ಗ್ರೇಡ್ಗಳಿರ್ತಾವೆ ಕೆಲಸದಲ್ಲಿ. ಆದರೆ ಕಾಯಕದಲ್ಲಿ ಹಾಗಲ್ಲ. ಅಲ್ಲಿ ಎಲ್ಲ ಶರಣರು ಯಾವುದೇ ಕಾಯಕ ಮಾಡಲಿ, ಅಂಬಿಗರ ಚೌಡಯ್ಯನ ಹಿಡ್ಕೊಂಡು, ಹರಳಯ್ಯವ್ರನ್ನ ಹಿಡ್ಕೊಂಡು, ಉರ್ಲಿಂಗ ಪೆದ್ದಿಯವ್ರನ್ನ ಹಿಡ್ಕೊಂಡು, ಆ ಜಾತಿ ಈ ಜಾತಿ, ಆ ಕಾಯಕ ಈ ಕಾಯಕ, ಮೇಲು ಕೀಳು, ದೊಡ್ಡದು ಚಿಕ್ಕದು, ಹೆಚ್ಚು ಕಡಿಮೆ ಅನ್ನೋ ಭಾವನೆ ಇಲ್ಲವೇ ಇಲ್ಲ. ಪ್ರತಿ ಕೆಲಸನೂ ಕೂಡ ಈ ಸಮಾಜಕ್ಕೆ ಸೇವೆಯಾಗಿ ದಾಸನಾಗಿ ಮಾಡ್ತಾ ಇರೋದ್ರಿಂದ ಅದು ಕಾಯಕ ಆಗತ್ತೆ. ಹಾಗಾಗಿ ಈ ಕಾಯಕ ಅನ್ನೋದು ಕೃಷ್ಣ ಪರಮಾತ್ಮ ಹೇಳಿದಂಥ ನಿಷ್ಕಾಮ ಕರ್ಮಕ್ಕಿಂತಲೂ ಒಂದು ಪಾಲು ಮೇಲು ಅಂತ ನಾವು ಹೇಳ್ಬೋದು. ಚಪ್ಪಾಳೆ ತಟ್ಟವರು ಖಂಡಿತ ಚಪ್ಪಾಳೆ ತಟ್ಟಬೇಕು. ಯಾಕಂತಂದರೆ ಕೈಯಲ್ಲಿ 39 ಅಕ್ಯುಪ್ರೆಷರ್ ಪಾಯಿಂಟ್ಗಳಿದೆ. ನೀವು ಜೋರಾಗಿ ಚಪ್ಪಾಳೆ ತಟ್ಟಿದಾಗ ಮುಖ ಅರಳುತ್ತೆ, ನಿಮ್ಮ ಬ್ಲಡ್ ಪ್ರೆಷರು ಬ್ಲಡ್ ಶುಗರು ಕಡಿಮೆ ಆಗುತ್ತೆ, ನಿಮ್ಮ ಆರೋಗ್ಯ ಹೆಚ್ಚಾಗತ್ತೆ, ಚೈತನ್ಯ ಹೆಚ್ಚಾಗತ್ತೆ. ಆಮೇಲೆ ನೀವು ಯಾರಿಗೆ ಚಪ್ಪಾಳೆ ತಟ್ತೀರಿ ಅವ್ರಿಗೆ ಪ್ರೋತ್ಸಾಹ ಸಿಕ್ಕತ್ತೆ. ಚಪ್ಪಾಳೆ ತಟ್ಟಬೇಕಾಗಿತ್ತು ನಮ್ಮ ಕಾಶಪ್ಪನವ್ರಿಗೆ, ಕಾಶುಬಾಯಿ ಅವ್ರಿಗೆ, ಅವ್ರ ಯಜಮಾನರಿಗೆ, ಇದನ್ನ ಆಯೋಜಿಸಿ ಶ್ರಮಪಟ್ಟಂಥ ಎಲ್ಲರಿಗೂ ನಾವು ಮೊದಲು ಜೋರಾಗಿ ಚಪ್ಪಾಳೆ ತಟ್ಟೋಣ. ಯಾಕಂದರೆ ಇದು ಕೆಲಸ ಅಂತ ಮಾಡ್ತಾ ಇಲ್ಲ, ಅವರು ಒಂದು ಸತ್ಕಾರ್ಯ ಅಂತ, ಕಾಯಕ ಅಂತ ಮಾಡ್ತಾ ಇದ್ದಾರೆ ಸಮಾಜದ ಹಿತಕ್ಕಾಗಿ. ಹಾಗಾಗಿ ಅವ್ರಿಗೆ ನಾವು ಚಪ್ಪಾಳೆ ತಟ್ಟಬೇಕು. ಹಾಗಾಗಿ ಇಲ್ಲಿ ಅತ್ಯಂತ ಸಕಾರಾತ್ಮಕ ಸುಂದರ ಕಲ್ಪನೆ ಅಂದರೆ ಇದು ಕಾಯಕ. ಈ ಕಾಯಕ ಹೇಗಿರಬೇಕು ಅಂತಂದರೆ ಅದು ಮಾಡಿದಾಗ ಎಲ್ಲರಿಗೂ ಒಳ್ಳೆಯದಾಗತ್ತೆ. ಈಗ ನಾನು ಡಾಕ್ಟ್ರು, ನನ್ನ ಜೊತೆಗೆ ಇನ್ನೊಬ್ಬ ಡಾಕ್ಟ್ರ್ ಇದ್ದರು, ಇಬ್ಬರು ಗೋಲ್ಡ್ ಮೆಡಲಿಸ್ಟು. ನಾನು ಒಂದು ಪೇಷಂಟ್ ಹತ್ರ ಒಂದು ನಯಾ ಪೈಸಾ ಮುಟ್ತಾ ಇರಲಿಲ್ಲ, ಆದರೆ ಅವರು ಮಾತ್ರ ಪೇಷಂಟನ್ನು ಆಪ್ರೇಷನ್ಗೆ ಹಾಕ್ಕೊಳ್ತಿರ್ಲಿಲ್ಲ. ನನಗೆ ದೇವಿ ಥರ ಅಂತ ಕಾಲು ಮುಟ್ಟಿ ನಮಸ್ಕಾರ ಮಾಡೋರು, ಅವ್ರಿಗೆ ಚಪ್ಪಲಿ ಹಿಡ್ಕೊಂಡು ಬೆನ್ನಟ್ಕೊಂಡು ಹೋಗಿದ್ದು. ಇದು ಯಾಕೆ ಹಿಂಗಾಗತ್ತೆ ಅಂದರೆ, ದುರಾಸೆಯಿಂದ ಮಾಡ್ತಾ ಹೋದರೆ ಅದು ಕೆಟ್ಟ ಕೃತ್ಯ ಆಗತ್ತೆ, ನಿರಾಶೆಯಿಂದ ಮಾಡಿದರೆ ಅದು ನಿತ್ಯ ಮುಕ್ತಿ ಆಗತ್ತೆ ಅನ್ನೋದನ್ನು ಅಲ್ಲಿ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ, ಮನಃಶುದ್ಧವಿಲ್ಲದವರಿಗೆ ದ್ರವ್ಯದ ಬಡತನ. ಯಾರಿಗೆ ಮನಸ್ಸು ಶುದ್ಧ ಇರೋದಿಲ್ಲಲ್ಲ ಅವ್ರಿಗೆ ದುಡ್ಡು ಬೇಕು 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 ಅಂತ ಎಷ್ಟು ಬಂದರೂ ಸಮಾಧಾನ ಇರಲ್ಲ. ಅವರೇನು ಬಾತ್ರೂಮಲ್ಲೂ ಇಟ್ಟಿರ್ತಾರೆ, ಪೈಪಲ್ಲೂ ದುಡ್ಡು ಇಟ್ಟಿರ್ತಾರೆ, ED ಅವ್ರು ಬಂದು ತೊಗೊಂಡು ಹೋದರೂ ಕೂಡ ಎದೆನೋವು ಅಂತ ನಮ್ಮ ಆಸ್ಪತ್ರೆಗೆ ಬರ್ತಾರೆ ಹೊರತಾಗಿ ಅವ್ರಿಗೆ ತೃಪ್ತಿ ಅನ್ನೋದು ಇರೋದಿಲ್ಲ, ಅತೃಪ್ತರು. ಆದರೆ ಯಾರು ಮನಸ್ಸು ಶುದ್ಧವಾಗಿರುತ್ತಲ್ಲ ಅವ್ರು ಹೇಳ್ತಾರೆ, ಚಿತ್ತ ಶುದ್ಧವಿಲ್ಲದವರಿಗೆ ಕಾಯಕ ಮಾಡುವಲ್ಲಿ ಸದ್ಭಕ್ತರಿಗೆ ಎತ್ತ ನೋಡಿದರತ್ತ ಲಕ್ಷ್ಮಿ ತಾನಾಗಿಪ್ಪಳು ಅಂತ ಅಂದ್ರು. ಮೋಸ ಮಾಡಿ ಗೊತ್ತೇ ಹೊರತಾಗಿ ಕೊಟ್ಟು ಗೊತ್ತಿರೋದಿಲ್ಲ. ಅವ್ರಿವ್ರ ಹತ್ರ ಹೋಗಿ ಕೈ ಮುಗಿದು ಬೇಡ್ಕೊಂಡು ನಿಂತ್ಕೋಬೇಡ, ಆವಾಗ ಬಿಕಾರಿತನ ಬರುತ್ತೆ. ನೀನು ಮಾಡೋ ಕೆಲಸವನ್ನು ಸತ್ಯ ಶುದ್ಧವಾಗಿ ಮಾಡು, ಆ ಶಿವ ಕಣ್ಣು ಬಿಟ್ಟಾಗ ನಿನಗೆ ಬರಬೇಕಾಗಿದ್ದು ನೀನು ಕೇಳ್ದೇ ಬರುತ್ತೆ ಅಂತಂದ. ನಮ್ಮ ಅಪ್ಪನ ಮಾತು ನಾನು ನಂಬಿದೆ. ಆ ನಂಬಿದ್ದಕ್ಕೆ ಇವತ್ತು ನೋಡಿ ಅಮೇರಿಕಾದ ಅಟ್ಲಾಂಟಾನಿಂದ ಹಿಡ್ಕೊಂಡು ಬಿಹಾರದ ಪಾಟ್ನಾ, ದಿಲ್ಲಿ, ಇದು ಎಲ್ಲಿ ನೋಡ್ದಲ್ಲೆಲ್ಲ ಯಾಕೆ ಸನ್ಮಾನ ಮಾಡ್ತಾರೆ ನನಗೆ ಅಂತಂದರೆ ಸತ್ಯಶುದ್ಧ ಕಾಯಕ. ಅದು 9,000 ಮಕ್ಕಳಿಗೆ ಆ ಮಕ್ಕಳಲ್ಲಿ ದೇವರು ಅಂತ ನೋಡಿ ಮಾಡಿದ್ದಕ್ಕೆ 7 ವಿಶ್ವ ದಾಖಲೆ ಆಯಿತು. ಎಲ್ಲಿ ನೋಡ್ದಲ್ಲೆಲ್ಲ ಜನರು ಮೆಚ್ಚುಗೆ ಕೊಡ್ತಾರೆ. ನಾನು ಮಾಡಿದಂಥ ಮಕ್ಕಳು ಈಗ ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಚಾರ್ಟರ್ಡ್ ಅಕೌಂಟೆಂಟ್ ಆಗಿದ್ದಾರೆ. ಆ ಮಕ್ಕಳು ನಾವು ಯಾವುದೇ ಊರಿಗೆ ಹೋದರೂ ನೀವು ನನ್ನ ಮಗಳಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ರಿ, ನೀವು ನನ್ನ ಮಗನಿಗೆ ಮಾಡಿದ್ರಿ ಅಂತಂತಾರೆ. ಅಂದರೆ ಇದು ಸತ್ಯಶುದ್ಧ ಕಾಯಕಕ್ಕೆ ಸಲ್ಲುವಂಥ ಒಂದು ಉತ್ತಮವಾದಂಥ ನಿದರ್ಶನ. ನಾನೇ ಸ್ವತಃ ಅದಕ್ಕೆ ಒಂದು ನಿದರ್ಶನ ಅಂತ ಹೇಳ್ಬೋದು. ಆದರೆ.